Hare Krishna, welcome to my YouTube channel Geetha's world. ಇವತ್ತು ನಾನು ಸಿಂಪಲಾಗಿ 2-3 ಪದಾರ್ಥದಿಂದ 5 ನಿಮಿಷದಲ್ಲಿ ಬೇಳೆ ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಕುಕ್ಕರ್ಗೆ ಅರ್ಧ ಕಪ್ ಅಷ್ಟೇ, ಒಂದು ಟೀ ಗ್ಲಾಸಲ್ಲಿ ಅರ್ಧ ಗ್ಲಾಸಷ್ಟು ಬೇಳೆನ, ತೊಗರಿ ಬೇಳೆನ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದೆರಡು ಡ್ರಾಪಷ್ಟು ಅಡುಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು 5-10 ನಿಮಿಷ ನೆನೆಸ್ಕೊಂಡ್ರೆ ಸಾಕು. ಆಮೇಲೆ ನಾನಿಲ್ಲಿ 4ರಿಂದ 5 ಟೊಮೆಟೊ ತೊಗೊಂಡಿದ್ದೀನಿ, ಹುಳಿ ಟೊಮೆಟೊ. ನಿಮಗೆ ಹುಣ್ಸೆಹಣ್ಣು ಹಾಕ್ಕೊಳ್ಳೋಗಿದ್ರೆ ಟೊಮೆಟೊ ಕಡಿಮೆ ಮಾಡ್ಕೊಳ್ಳಿ. ಟೊಮೆಟೊನ ಹಾಕ್ಕೊಳ್ಳೋದ್ರಿಂದ ನಾನು 4ರಿಂದ 5 ತೊಗೊಂಡಿದ್ದೀನಿ. ಹುಣ್ಸೆಹಣ್ಣು ಹಾಕ್ಕೊಂಡ್ರೆ 2 ಅಥವಾ 3 ತೊಗೊಂಡ್ರೆ ಸಾಕಾಗುತ್ತೆ. ಹಾಕ್ಬಿಟ್ಟು 2 ವಿಷಲ್ ತೆಗೆಸ್ಕೊಬೇಕು. 2 ವಿಷಲ್ ತೆಗೆಸ್ಕೊಂಡ್ರೆ ಸಾಕು. ಬೇಳೆ ಕ್ಲೀನಾಗಿ ಬೆಂದೋಗಿರುತ್ತೆ, ಟೊಮೆಟೊ ಬೇಳೆ ಎರಡೂ ಬೆಂದೋಗಿರುತ್ತೆ. ನೋಡಿ, ನಾನು ಇವಾಗ ತೋರಿಸ್ತೀನಿ. ನಾನು ಇಟ್ಟಿದ್ದೆಲ್ಲ ಬೆಂದಿದೆ ಬೇಳೆ ಮತ್ತು ಟೊಮೆಟೊ. ಈ ಥರ ಕ್ಲೀನಾಗಿ ಬೇಳೆ ಎಲ್ಲ ಸ್ಮ್ಯಾಶ್ ಆಗಿರುತ್ತೆ. ಅದಕ್ಕೆ 5ರಿಂದ 10 ನಿಮಿಷ ಬೇಳೆ ನೆನೆಸಿಟ್ಕೋಬೇಕು, ತೊಳೆದು ನೆನೆಸಿಟ್ಕೋಬೇಕು. ಆವಾಗ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಬರಲ್ಲ. ಒಂದೆರಡು ಸ್ಪೂನು, ಟೇಬಲ್ ಸ್ಪೂನು ಬೇಳೆ ಸಾಂಬಾರು ಪುಡಿ ಹಾಕ್ಕೊಂಡು ಮಿಕ್ಸಿನಲ್ಲಿ ಕೈಯಲ್ಲೂ ಕಿವುಚ್ಕೋಬೋದು, ನಾನು ಬೇಗ ಆಗುತ್ತೆ ಅಂತ ಮಿಕ್ಸಿಲಿ ರುಬ್ಕೊಂಡೆ. ಆ ಖಾರನ ಬೇಯ್ದಿದ್ದ ಬೇಳೆಗೆ ಮಿಕ್ಸ್ ಮಾಡ್ಕೋಬೇಕು. ಬೇಳೆ ಜೊತೆಗೆ, ಬೇಳೆ ಕಟ್ಟು ಮತ್ತು ಬೇಳೆ ಜೊತೆಗೆ ಚೆನ್ನಾಗಿ ಹೊಂದಿಸ್ಕೋಬೇಕು. ಅದು ಹೊಂದಿಸ್ಕೊಂಡು ಪಕ್ಕಕ್ಕೆ ಇಟ್ಬಿಡಿ. ಆಮೇಲೆ ಒಂದು ಒಗ್ಗರಣೆ ಪಾತ್ರೆಗೆ ಒಂದು ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಳ್ಳಿ, ಅಡುಗೆ ಎಣ್ಣೆ. ಅದಕ್ಕೆ ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡು, ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ ನಾನು. ಬೆಳ್ಳುಳ್ಳಿ ಮತ್ತು ಒಂದೆರಡು ಒಣಗಿದ ಮೆಣಸಿನ್ಕಾಯಿ ಒಗ್ಗರಣೆ ಹಾಕ್ಬಿಟ್ಟು ಎಣ್ಣೆಲಿ ಬಾಡಿಸ್ಕೊಂಡು ಒಣಗಿದ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎಲ್ಲ ಆ ಕುಕ್ಕರ್ಗೆ ಒಗ್ಗರಣೆ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ತುರಿದಿರೋ ತೆಂಗಿನಕಾಯಿ, ಒಂದು ತುಂಡು ಬೆಲ್ಲ, ಒಂದೇ ಒಂದು ಕಡ್ಡಿ ಕೊತ್ತಂಬರಿನ ಹಚ್ಚಿಟ್ಕೊಂಡು ಹಾಕಿದ್ದೀನಿ. ಕರಿಬೇವು ಇರಲಿಲ್ಲ ನನ್ನ ಕಡೆ, ಕರಿಬೇವು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸಿಂಪಲ್ ಬೇಳೆ ಸಾಂಬಾರು ರೆಡಿ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಬಟನ್ ಹಿಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡಿ. Thank you.